ನೀವು ಅಲ್ಲ ಸರ್, ಕೆಪಿಎಸ್ಸಿ ಎಕ್ಸಾಮ್ ಬಿಡಬೇಡಿ ಸರ್. ಕೆಸಿ ನೀವು ಲಾಯಕ ಇಲ್ಲ ಸರ್. ಕೆಪಿ ಎಕ್ಸಾಮ್ ನಡ್ಸಕ್ಕೆ ಕರ್ನಾಟಕದಲ್ಲಿ ಲಾಯಕ ಇಲ್ಲ ಸರ್, ಲಾಯಕ ಇಲ್ಲ ಸರ್.
ನೀವು ಬರೆಯಕ್ ಲಾಯಕ್ ಇದೀರ? ಅವ್ರು ಬರೆಯಕ್ ಲಾಯಕ್ ಇಲ್ಲ, ಅವರು ಬರೀದವ್ರು ಲಾಯಕ್ ಇಲ್ಲ ಅವರು.
ಏನ್ ಮಾಡಕ್ಕೆ ಸರ್? ನಿಮಗೆ ಈ ಶಾಪ, ಈ ಸ್ಟೂಡೆಂಟ್ಗಳ ಶಾಪ ಯಾವತ್ತು ತಟ್ಟದೇ ಇರಲ್ಲ ಸರ್ ನಿಮಗೆ.
ನಿಮ್ಮ ಜೊತೆಗೆ ನಮ್ಮ ಆರ್ಗ್ಯುಮೆಂಟ್ ಅಲ್ಲ, 10 ಜನ ಇದೀವ ಸರ್ ನಾವು.
ಹೇಳ್ತೀನಿ ನೋಡಿ ಸರ್, ಇದನ್ನ ಯಾರು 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 ಬರೀತಾರೆ?
ಅವ್ರು ಬರೀತಾರ, ಅವ್ರು ನಿಮ್ಗೆ ತಟ್ಟುದಿಲ್ಲ. ಅವ್ರು ಬರೀತಾರೆ.
ಬರ್ದಿರೋದಿಲ್ಲ ಮಾಡ್ರಿ ಸರ್. ಬರ್ದಿರೋದಿಲ್ಲ ನೋಡಿ ಸರ್, ಬರ್ದಿರೋದಿಲ್ಲ ಬರ್ರಿ ಸರ್. ಇದಕ್ಕೆ ಏನ್ ಹೇಳ್ತೀರಾ? ಬರ್ದಿರೋದಿಲ್ಲ ಅದನ್ನ ನಿಮ್ಗೆ ಏನೈತೆ ಇಲ್ಲಿ?
ನೀವು ಮಾಡ್ಬಿಟ್ರೆ ನಮಗೆ ಹೇಳ್ತೀರಲ್ಲ,
ಬಿ ಐತೆ, ಇಲ್ಲಿ ಡಿ ಐತೆ, ಏನ್ ಕೊಡ್ತೀರಾ ಇಲ್ಲಿ? ಇಲ್ಲ, ಎಲ್ಲ ಮಾಡ್ತೀನಿ ಮಾಡಿ ಕೊಡಿ ಸರ್ ಇದನ್ನ.
ಏನ್ ಉತ್ತರ ಕೊಡ್ತೀರಾ ಕೊಡಿ ಅದಕ್ಕೆ. ನಮ್ನ ಹೇಳ್ತೀರಲ್ಲ ರಾಂಗ್ ಇನ್ಫಾರ್ಮೇಶನ್ ಕೊಡ್ತೀರಾ ಅಂತ.
ಸುಮ್ಮನೆ ನಾವು ನಮ್ ಮಿಸ್ಗೈಡ್ ಮಾಡೋದಲ್ಲ sir.
ಅಲ್ಲಿ CCTV footage ಎಲ್ಲ ತೆಗೆದು ನೋಡಿ.
ಅಧಿಕಾರದಾಗ ಇದೀರ ಮೇಲೆ ನ್ಯಾಯ ಕೊಡ್ಬೇಕು ಸರ್.
ಮಾಡಿಲ್ಲ, ನೀವು ಮಿಸ್ಗೈಡ್ ಮಾಡಿದ್ರಿ ಹೇಳ್ತೇನೆ ನಾನು ನಿಮಗ.
ಅಧಿಕಾರ ನೀವು ನ್ಯಾಯ ಕೊಡ್ಬೇಕು ನೀವು.
ನಾವು ಮಿಸ್ಗೈಡ್ ಮಾಡಲ್ಲ ಸರ್, ಮಿಸ್ಗೈಡ್ ಮಾಡಲ್ಲ. ಪೊಲೀಸ್ ಇಲಾಖೆ ಇಲ್ಲೇ ಇದೆ, ಅರ್ಧಕ್ಕರ್ಧ ಜನ ಹೊರಗೆ ಪೊಲೀಸ್ ಇಲಾಖೆ ಇಲ್ಲೇ ಇದೆ, ಕೇಳ್ಕೊಳ್ಳಿ.
ನ್ಯಾಯ ಕೊಡ್ತೀರಾ, ನಾವು ನ್ಯಾಯ ಕೊಡ್ತೀವಿ. ನ್ಯಾಯ ಕೊಡ್ರಿ ಫಸ್ಟ್, ನ್ಯಾಯ ಕೊಡ್ರಿ ಫಸ್ಟ್. ನ್ಯಾಯ ಕೊಡ್ರಿ
ಸರ್, ಎಲ್ಲರೂ ಹಿರಿಯ ವ್ಯಕ್ತಿಗಳಿದ್ದಾರೆ, ಕೇಳ್ರಿ ಇಲ್ಲಿ ಎಷ್ಟು ಮಂದಿ ಇದ್ದೀರಂತ.
ಸರ್. ಇಲ್ಲೇ ಇದಾರಲ್ಲ ಸರ್, ಇದಾರಲ್ಲ ಸರ್.
ಪೊಲೀಸ್ ಇಲಾಖೆ ಹೇಳಲ್ವಾ
ಇಲ್ಲಿ ವಿಡಿಯೋ ಇದೆಯಲ್ಲ, ವಿಡಿಯೋನೇ ಇದೆ, ವಿಡಿಯೋ ಇದೆ.
ಸರ್? ಇಲ್ಲೆಲ್ಲ ಹಿರಿಯ ವ್ಯಕ್ತಿಗಳಿದ್ದಾರೆ, ಪೊಲೀಸ್ ಇಲಾಖೆ ಹೇಳ್ತಾರೆ, ಕೇಳಿ ಎಷ್ಟು ಮಂದಿ ಹೊರಗಿದ್ರಂತ.
ಎಷ್ಟು ಜನ ಇದಾರ ಅಲ್ಲ ಇಲ್ಲ ಅಂತ ವಿಡಿಯೋ ಇದೆ ಅಲ್ಲಿ. ಹಾ, ವಿಡಿಯೋ ಇಟ್ಕೊಂಡು ನಾವು ಸುಮ್ಮನೆ ಮಾತಾಡಕ್ಕಾಗತ್ತಾ ನಿಮಗೆ?
ಎಕ್ಸಾಮ್ನ ಸರಿ ನಡ್ಸಲ್ಲ, ಎಲ್ಲ ತಪ್ಪು ಮಾಡೋದು.
ಹಾ, ಇಷ್ಟೆಲ್ಲ ಅಲ್ಲ, ಇಷ್ಟೊತ್ತನ ನಮ್ ಜೊತೆ ನಿಂದಿರ್ತೀನಿ ಅಂತ ಅಂದಾರೆ, ನಿಂತಿಲ್ಲ ನೀವು.
ಅಭ್ಯರ್ಥಿಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳಲ್ಲ ನೀವು.
ಇನ್ನೇನ್ ಏನದು ಏನು ಇದ್ದಾರೆ ಹೋದ್ರು. ಇವತ್ತಿದ್ದ ನಾಳೆ ಇರಲ್ಲ. ಇನ್ ಮತ್ತೆ ಇದು ಕೊಡ್ತಾರಂತೆ, ನ್ಯಾಯ ಕೊಡ್ತಾರಂತೆ. ನಾಳೆ ಬರ್ರಿ ಎಕ್ಸಾಮ್ ಮಾಡ್ತೀನಿ, ಮಧ್ಯಾಹ್ನ ಬರ್ರಿ ಎಕ್ಸಾಮ್ ಮಾಡ್ತಾರಂತೆ. ಏನ್ ಮಾಡ್ತೀರಿ ಸರ್ ನೀವು ಎಕ್ಸಾಮ್?
ಸುಮ್ ಸುಮ್ನೆ ಯಾವ್ದಾವ್ದೋ ಸರ್ಕ್ಯುಲರ್ ತೋರಿಸ್ಬಿಟ್ಟು ಸರ್ಕ್ಯುಲರ್ ಬಂದಿ
ನೀವು ಕೆಪಿ ಎಕ್ಸಾಮ್ ಮಾಡಕ್ಕೆ ಲಾಯಕೆ ಇಲ್ಲ ನೀವು. ಸುಮ್ನೆ ಎದಕ್ಕೆ ಅಧಿಕಾರದಾಗ ನಿಂತಿರ್ತೀರಿ? ರಿಸೈನ್ ಮಾಡಿ ಹೋಗ್ರಿ, ವೇಸ್ಟ್ ಎಲ್ಲ ನೀವು. ಇಲ್ಲೆಲ್ಲ ಸ್ಟೂಡೆಂಟ್ ಬಂದು.
ಒಂದು ಮರಾಠಿ ವಿದ್ಯಾಲಯ ಒಂದು, ಸಿಕ್ಯಾಬ ಸಿ ಅಷ್ಟೇ.
I think
ಅದು ಅಷ್ಟು ಹೇಳ್ಬಿಡಿ ಸರ್, ಎಲ್ಲ ಹೇಳ್ಬಿಡಿ.
ಸೊ ಹಾಗೆ ಇವತ್ತು ಸಂಡೇ ತಾರೀಖು
29
29ನೇ ತಾರೀಖು ಡಿಸೆಂಬರಂದು ನಮ್ಮ ಕೆಪಿಎಸ್ಸಿ ಎಕ್ಸಾಮ್ ನಡೀತಾ ಇದೆ. ಸೊ ಈ ಎಕ್ಸಾಮ್ ನಡೆಯುವಾಗ ನಾಲ್ಕು ಸೆಂಟರ್ಸ್ಗಳಲ್ಲಿ ಸ್ವಲ್ಪ OMR ಸೆಟ್ನಲ್ಲಿ ರೋಲ್ ನಂಬರ್ಸ್ ಮತ್ತು ಕ್ಯಾಂಡಿಡೇಟ್ಸ್ ರೋಲ್ ನಂಬರ್ ಕೂಡ ವ್ಯತ್ಯಾಸ ಬಂದಿದೆ.
ನಂಬರ್
ಸೊ ಅದಕ್ಕಾಗಿ ನಾವು ಕೂಡ ಇಮಿಡಿಯೇಟ್ಲಿ ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ KPSCದಲ್ಲಿ ಮಾತನಾಡಿದ್ದೇನೆ. ಸೊ KPSC ಸೂಚನೆದಂತೆ ನಾವು ಎಲ್ಲಿ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೀನಿ. ಅವರು ಏನು ಮಾಡ್ತಾರೆ, ಅಟ್ಲೀಸ್ಟ್ ಕ್ವಶನ್ ಪೇಪರಲ್ಲಿ ಅವ್ರದ್ದು ನಂಬರ್, ಕ್ಯಾಂಡಿಡೇಟ್ದು ರೋಲ್ ನಂಬರ್ ಏನಿದೆ ಅವರು ಇನ್ ಸರ್ಕಲ್ ಮಾಡಿ ಅವರು ನಂಬರ್ ಬರ್ತಾರೆ.
ರಿಜಿಸ್ಟರ್
ಓಕೆ, ಬಾಕಿ ಎಲ್ಲ ಥಿಂಗ್ಸ್ KPSCಯಲ್ಲಿ ಅಟೆಂಡ್ ಆಗುತ್ತೆ. ಆ್ಯಸ್ ಎ ಸ್ಪೆಷಲ್ ಕೇಸ್ ಅವರು ಅಟೆಂಡ್ ಮಾಡ್ತಾರೆ, ಯಾವುದೂ ಸಮಸ್ಯೆ ಆಗಲ್ಲ.
ಈಗ 1 ಅವರ್ ಲೇಟ್ ಆಯ್ತಲ್ಲ ಸರ್, ಅದು ಎಕ್ಸ್ಟ್ರಾ.
ಹಾಂ, ಎಷ್ಟು ಲೇಟ್ ಆಗುತ್ತೆ ಅವ್ರಿಗೆ ನಾವು ಅಷ್ಟು ಎಕ್ಸ್ಟ್ರಾ ಟೈಮ್ ಕೊಡ್ತಾ ಇದ್ದೀನಿ, because ಅವ್ರದ್ದು ಫ್ಯೂಚರ್ ಇಂಪಾರ್ಟೆಂಟ್ ಇದೆ.
ಅದೊಂದು
ಓಕೆ, ಸೊ ಯಾವುದೇ ಸಮಸ್ಯೆ ಆಗಬಾರ್ದು, ಒಂದು ಪೀಸ್ ಆಫ್ ಮೈಂಡ್ ಇರ್ಬೋದು. ಹಾಗಾಗಿ ನಾವು ಅವರಿಗೆ ಅಷ್ಟು ಎಕ್ಸ್ಟ್ರಾ ಟೈಮ್ ಕೊಡ್ತಾ ಇದ್ದೀನಿ.
ಪ್ರೊಸೀಡಿಂಗ್ಸ್ನು ಕೊಡುತ್ತೆ, ಪ್ರೊಸೀಡಿಂಗ್ಸ್ ಮಾಡಿ
ಓಕೆ, ಸೆಂಟರ್ಸ್ ಡೀಟೇಲ್ಸ್ ನಾವು ಕೊಡ್ತೀನಿ. ಈಗ ನಾವು ಸ್ವಲ್ಪ ಬೇರೆ ಕಡೆ ಹೋಗ್ತಾ ಇದ್ದೀನಿ, ಆದಮೇಲೆ ಮಾತನಾಡೋಣ. Okay, first.